ಸ್ನೇಹಿತರೆ ನಮಸ್ಕಾರ, ನಾನು Basavanneppa kambar, ನನ್ನ ಚಾನಲ್ಗೆ ಸುಸ್ವಾಗತ. ಇವತ್ತು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಬಗ್ಗೆ, ಗರ್ಲ್ ಚೈಲ್ಡ್ ಬಗ್ಗೆ ಇವತ್ತೊಂದು ವಿಡಿಯೋ ಮಾಡ್ತಿದ್ದೀನಿ. ಇದೇ ತಿಂಗಳ 24ನೇ ತಾರೀಕಿನ ದಿನ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂತ ಇಡೀ ದೇಶದ ತುಂಬ ಇದನ್ನು ಆಚರಣೆ ಮಾಡ್ತಿದ್ದಾರೆ. ಬನ್ನಿ, ಇದ್ರ ಬಗ್ಗೆ ವಿಡಿಯೋನ ಮಾಡ್ತಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಕೇಳ್ಕೊತೀನಿ. ಭಾರತದಲ್ಲಿ ಪ್ರತಿ ವರ್ಷ ಜನವರಿ 24ರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಅಂತ ಆಚರಣೆ ಮಾಡ್ತಾರೆ. ಇದನ್ನು 2008ರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಮತ್ತು ಭಾರತ ಸರ್ಕಾರ ಭಾರತೀಯ ಸಮಾಜದಲ್ಲಿ ಹುಡುಗಿಯರು ಎದುರಿಸುತ್ತಿರುವಂಥ ಅಸಮಾನತೆಗಳ ಬಗ್ಗೆ ಸಾರ್ವಜನಿಕ ಜಾಗೃತಿ ಮೂಡಿಸುವ ಸಲುವಾಗಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದರು. ಹೆಣ್ಣು ಮಗುವನ್ನು ಉಳಿಸಿ ಪ್ರಚಾರ, ಮಕ್ಕಳ ಲಿಂಗ ಅನುಪಾತಗಳು ಮತ್ತು ಹೆಣ್ಣು ಮಕ್ಕಳಿಗೆ ಆರೋಗ್ಯಕರ ಮತ್ತು ಸುರಕ್ಷಿತ ವಾತಾವರಣವನ್ನು ನಿರ್ಮಿಸುವ ಕುರಿತು ಈ ಅಭಿಯಾನಗಳು ಒಳಗೊಂಡಿದ್ದು ಅಂತ ಹೇಳ್ತಾರೆ. ಸಂಘಟಿತ ಕಾರ್ಯಕ್ರಮಗಳನ್ನು ಕೆಲ ದಿನವನ್ನು ಆಚರಿಸಲಾಗ್ತದೆ. 2019ರಲ್ಲಿ ಉಜ್ವಲವಾದ ನಾಳೆಗಾಗಿ ಹೆಣ್ಣು ಮಕ್ಕಳ ಸಬಲೀಕರಣ ಎಂಬ ಒಂದು ವಿಷಯವನ್ನು ಇಟ್ಟುಕೊಂಡು ಇದನ್ನು ಆಚರಣೆ ಮಾಡ್ತಾರೆ. ಪ್ರತಿ ವರ್ಷ ಜನವರಿ 24ರಂದು ಹೆಣ್ಣು ಮಕ್ಕಳ ದಿನವನ್ನು ನಿರ್ದಿಷ್ಟ ಕಾರಣಕ್ಕಾಗಿ ಆಚರಣೆ ಮಾಡ್ತಾರೆ. ಇದಕ್ಕೆಲ್ಲ ಕಾರಣ ಇಂದಿರಾ ಗಾಂಧಿ. ಶ್ರೀಮತಿ ಇಂದಿರಾ ಗಾಂಧಿಯವರು 1966ರಲ್ಲಿ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿ ಪ್ರಮಾಣವಚನವನ್ನು ಸ್ವೀಕರಿಸ್ತಾರೆ. ಜನವರಿ 24 ಭಾರತದ ಇತಿಹಾಸದಲ್ಲಿ ಮತ್ತು ಮಹಿಳಾ ಸಬಲೀಕರಣದಲ್ಲಿ ಮಹತ್ವದ ದಿನ ಆಗಿರೋದ್ರಿಂದಲೇ ಇದನ್ನು ಹೆಣ್ಣು ಮಗುವಿನ ಅಂತಾರಾಷ್ಟ್ರೀಯ ದಿನ ಅಂತಲೂ ಮಾಡಾಕತ್ತಾರ. ಭಾರತದ ಅದು ಇನ್ನೊಂದು ದಿವಸ ಭಾರತದಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಅಂತ ಹೇಳಿ ಇದನ್ನು ಆಚರಣೆ ಮಾಡಿದರು. ಭಾರತೀಯ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಎದುರಿಸ್ತಿರ್ತಕ್ಕಂಥ ಅಸಮಾನತೆ ಬಗ್ಗೆ ಜಾಗೃತಿ ಮೂಡಿಸುವುದು, ಹೆಣ್ಣು ಮಕ್ಕಳ ಹಕ್ಕುಗಳು ಮತ್ತು ಸ್ತ್ರೀ ಶಿಕ್ಷಣ, ಆರೋಗ್ಯ, ಪೋಷಣೆ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸೋದು ಈ ದಿನದ ಒಂದು ಉದ್ದೇಶ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಆಚರಿಸುವ ಹಿಂದಿನ ಉದ್ದೇಶ ಭಾರತದ ಹೆಣ್ಣು ಮಕ್ಕಳಿಗೆ ಬೆಂಬಲ ಮತ್ತು ಅವಕಾಶಗಳನ್ನು ಒದಗಿಸಿಕೊಡೋದು ಅಂತ ಹೇಳ್ತಾರೆ. ಭಾರತದಲ್ಲಿ ನಮಗೆ ತಿಳಿದಿರುವಂತೆ ಲಿಂಗ ಅಸಮಾನತೆ ಸಾಕಷ್ಟು ರೀತಿಯಲ್ಲಿ ವ್ಯತ್ಯಾಸದಲ್ಲಿ ಇದೆ. ಒಂದೊಂದಾಗಿ ಇದು ಕಾನೂನು ಹಕ್ಕುಗಳು, ಶೈಕ್ಷಣಿಕ, ವೈದ್ಯಕೀಯ ಆರೈಕೆ, ಮದುವೆ ಇತ್ಯಾದಿ ಸೇರಿ ಹಲವಾರು ಕ್ಷೇತ್ರಗಳಲ್ಲಿ ಅಸ್ತಿತ್ವದಲ್ಲಿ ಅದಾವ. ಹೆಣ್ಣು ಭ್ರೂಣ ಹತ್ಯೆ ಮತ್ತಷ್ಟು ಪರಿಣಾಮ ಬೀರುವ ಮತ್ತೊಂದು ಪ್ರಮುಖ ಸಮಸ್ಯೆಯಾಗಿದೆ. ಭಾರತದಲ್ಲಿ ಜನಸಂಖ್ಯಾ ಸಮಸ್ಯೆಗಳು ಕೂಡ ಇದೇ ರೀತಿಯಾಗಿ ಇದ್ದಾವೆ. ನಿಸ್ಸಂದೇಹವಾಗಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಆಚರಿಸುವ ಭಾರತ ಸರ್ಕಾರದ ಹೆಜ್ಜೆ ಯುವತಿಯರ ಸುಧಾರಣೆಗೆ ಒಂದು ಉತ್ತಮ ಉದ್ದೇಶವನ್ನು ಇಟ್ಟುಕೊಂಡು ಮಾಡಿದೆ. ಅಷ್ಟೇ ಅಲ್ಲ, ಭಾರತ ಸರ್ಕಾರವು 2023 ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಈ ವಿಷಯ ಒಂದು ಥೀಮನ್ನು ಘೋಷಿಸಿಲ್ಲ. ಆದಾಗ್ಯೂ ಈ ವರ್ಷದ ಆಚರಣೆಯಲ್ಲಿ ಡಿಜಿಟಲ್ ಜನರೇಷನ್, ನಮ್ಮ ಪೀಳಿಗೆ, ನಮ್ಮ ಸಮಯ, ಈಗ ನಮ್ಮ ಹಕ್ಕುಗಳು, ನಮ್ಮ ಭವಿಷ್ಯ ಎಂಬ ಘೋಷಣೆ ಸುತ್ತ ಹೇಳಲಾಗ್ತಿದೆ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಮೊದಲು 2008ರಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಆರಂಭ ಮಾಡಿತು.
ಹೆಣ್ಣು ಮಕ್ಕಳು ಎದುರಿಸ್ತಿರ್ತಕ್ಕಂಥ ಅಸಮಾನತೆಗಳ ತೋರಿಸುವುದು, ಹೆಣ್ಣು ಮಕ್ಕಳ ಹಕ್ಕುಗಳೇನು, ಶಿಕ್ಷಣ ಏನು, ಆರೋಗ್ಯ ಮತ್ತು ಪೌಷ್ಟಿಕಾಂಶದ ಮಹತ್ವ ಸೇರಿದಂತೆ ಜಾಗೃತಿಯನ್ನು ಮೂಡಿಸುವುದು ಇದರ ಹಿಂದಿನ ಮುಖ್ಯ ಉದ್ದೇಶ. ಸರಿ, ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಈ ಉದ್ದೇಶಗಳು ಏನಾಗಿದ್ದು ಅಂತಂತ ಕೇಳಿದರೆ ಬನ್ನಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಜನರ ಪ್ರಜ್ಞೆಯನ್ನು ಹೆಚ್ಚಿಸೋದು, ಸಮಾಜದಲ್ಲಿ ಹೆಣ್ಣು ಮಗುವಿಗೆ ಹೊಸ ಅವಕಾಶ ನೀಡೋದು, ಹೆಣ್ಣು ಮಗು ಎದುರಿಸುತ್ತಿರುವ ಎಲ್ಲ ಅಸಮಾನತೆಗಳನ್ನು ಹೋಗಲಾಡಿಸೋದು, ಹೆಣ್ಣು ಮಗುವಿಗೆ ದೇಶದಲ್ಲಿ ಅವರ ಎಲ್ಲ ಮಾನವ ಹಕ್ಕುಗಳು, ಗೌರವ ಮತ್ತು ಮೌಲ್ಯವನ್ನು ಪಡೆಯಬೇಕು ಎಂದು ಖಚಿತಪಡಿಸೋದು, ಈ ಲಿಂಗ ತಾರತಮ್ಯದ ಮೇಲೆ ಕೆಲಸ ಮಾಡಲು ಮತ್ತು ಜನರಿಗೆ ಶಿಕ್ಷಣ ನೀಡೋದು, ಭಾರತದಲ್ಲಿ ಕ್ಷೀಣಿಸುತ್ತಿರುವ ಮಕ್ಕಳ ಲಿಂಗ ಅನುಪಾತದ ವಿರುದ್ಧ ಕೆಲಸ ಮಾಡುವುದು ಮತ್ತು ಹೆಣ್ಣು ಮಕ್ಕಳನ್ನು ಮಕ್ಕಳಂತೆ ಪರಿಗಣಿಸುವ ಜನರ ಮನಸ್ಸನ್ನು ಬದಲಾಯಿಸೋದು, ಆಮೇಲೆ ಹೆಣ್ಣು ಮಗುವಿಗೆ ಪ್ರಾಮುಖ್ಯತೆ ಮತ್ತು ಪಾತ್ರದ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು. ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳಿಗೆ ಅವಕಾಶಗಳು ಮತ್ತು ಅವರ ಸುಧಾರಣೆಗಾಗಿ ಹಕ್ಕುಗಳನ್ನು ಒದಗಿಸೋದು, ಆಮೇಲೆ ಹೆಣ್ಣು ಮಗುವಿನ ಆರೋಗ್ಯ ಮತ್ತು ಪೋಷಣೆ ಬಗ್ಗೆ ಜನರಿಗೆ ಕಾಮನ್ ನಾಲೆಜ್ ಕೊಡೋದು, ಸಮಾನ ಹಕ್ಕುಗಳನ್ನು ಒದಗಿಸುವುದು ಮತ್ತು ಅವರಿಗೆ ದೇಶದ ಯಾವುದೇ ಭಾಗಕ್ಕೆ ತೆರಳಲು ಅವಕಾಶವನ್ನು ನೀಡೋದು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ರಾಷ್ಟ್ರೀಯ ಹೆಣ್ಣು ಮಕ್ಕಳ ಹಕ್ಕುಗಳು ಏನಿದಾವೆ ನೋಡಿ. ಗರ್ಭಾವಸ್ಥೆಯಲ್ಲಿ ಕ್ಲಿನಿಕ್ಗಳಲ್ಲಿ ಲೈಂಗಿಕತೆಯ ನಿರ್ಣಯವನ್ನು ಸರ್ಕಾರವು ನಿರ್ಬಂಧಿಸಿದೆ. ಹೆಣ್ಣು ಮಕ್ಕಳ ಬಾಲ್ಯ ವಿವಾಹಕ್ಕೆ ಈಗ ನಿರ್ಬಂಧ ಹೇರಲಾಗಿದೆ. ಹೆಣ್ಣು ಮಗುವನ್ನು ಉಳಿಸಲು ಸರ್ಕಾರ ಹೆಣ್ಣು ಮಗುವನ್ನು ಉಳಿಸಿ ಎಂಬ ಯೋಜನೆಯನ್ನು ಪರಿಚಯ ಮಾಡಿದೆ ಆಲ್ರೆಡಿ. 14 ವರ್ಷದವರೆಗೆ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಹೆಣ್ಣು ಮಕ್ಕಳ ಶಿಕ್ಷಣವನ್ನು ಸುಧಾರಿಸಿದೆ. ಸಮಾಜದಲ್ಲಿ ಅಪೌಷ್ಟಿಕತೆ, ಹೆಚ್ಚಿನ ಅನಕ್ಷರತೆ, ಬಡತನ, ಶಿಶು ಮರಣದ ವಿರುದ್ಧ ಹೋರಾಡಲು ಎಲ್ಲ ಗರ್ಭಿಣಿಯ ಪ್ರಸವ ಪೂರ್ವ ಆರೈಕೆ ಅಗತ್ಯವಾಗಿ ಮಾಡಲಾಗಿದೆ. ಮಹಿಳೆಯರಿಗೆ ಉದ್ಯೋಗ ಮತ್ತು ಸ್ಥಾನಮಾನ ಸಿಗುವಂತೆ ಮಾಡಲು ಸರ್ಕಾರವು ಸತಿ ವಿರೋಧಿ ಮತ್ತು MTP ವಿರೋಧಿ ಅಂತ ಅನೇಕ ಕಾನೂನುಗಳನ್ನು ಕೂಡ ಮಾಡಿದೆ. ಇನ್ನು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಹೇಗೆ ಆಚರಿಸ್ತಾರೆ ಅಂತ ಒಂದು ಪ್ರಶ್ನೆ ಬರ್ತದೆ. ಸಮಾಜದಲ್ಲಿ ಶಿಕ್ಷಣ, ಸ್ಥಾನ, ಸಮಾನ ಸ್ಥಾನಮಾನ ಇತ್ಯಾದಿಗಳನ್ನು ಉತ್ತೇಜಿಸುವ ಸಲುವಾಗಿ ಹೆಣ್ಣು ಮಕ್ಕಳ ದಿನವನ್ನು ಆಚರಿಸಲು ದೇಶದಾದ್ಯಂತ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ಭಾರತೀಯ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಜನರಲ್ಲಿ ಪ್ರಜ್ಞೆಯನ್ನು ಹೆಚ್ಚಿಸುವ ಸಲುವಾಗಿ ಸರ್ಕಾರ ಈ ಹಲವಾರು ಅಭಿಯಾನಗಳನ್ನು ಆಯ್ಕೊಂಡಿದೆ. ಪ್ರಸ್ತುತ TV ಚಾನೆಲ್ಗಳು, ಸ್ಥಳೀಯ ಪತ್ರಿಕೆಗಳು ಮತ್ತು ರೇಡಿಯೋ ಕೇಂದ್ರಗಳಲ್ಲಿ ಹೆಣ್ಣು ಮಗುವನ್ನು ಉಳಿಸಿ ಎಂಬ ಸಂದೇಶವನ್ನು ನೀಡುವ ಹಲವಾರು ಜಾಹೀರಾತುಗಳನ್ನು ಕೂಡ ನೀಡಿದ್ದಾರೆ. ಈ ವರ್ಷ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಗೆ ಭಾರತ ಸರ್ಕಾರ ಇಲ್ಲಿವರೆಗೆ ಯಾವುದೇ ಥೀಮನ್ನು ಘೋಷಣೆ ಮಾಡಿರಲಿಲ್ಲ. ಹಿಂದಿನ ವರ್ಷದ ಆಚರಣೆಯೇ ಥೀಮ್ ಡಿಜಿಟಲ್ ಜನರೇಷನ್, ನಮ್ಮ ಪೀಳಿಗೆ, ನಮ್ಮ ಸಮಯ, ಈಗ ನಮ್ಮ ಹಕ್ಕುಗಳು, ನಮ್ಮ ಭವಿಷ್ಯ ಅಂತ ಹೇಳ್ತಾರೆ. ಆದ್ದರಿಂದ ದೇಶದ ಪ್ರತಿಯೊಂದು ಗಂಡು ಅಥವಾ ಹುಡುಗಿಯಾಗಿರಬಹುದು ಮತ್ತು ಅದು ದೇಶದ ಭವಿಷ್ಯವಾಗಿದೆ. ಹೆಣ್ಣು ಮಕ್ಕಳನ್ನು ಸಮಾನವಾಗಿ ಕಾಣಬೇಕು ಮತ್ತು ಇಡೀ ರಾಷ್ಟ್ರದ ಕಲ್ಯಾಣಕ್ಕಾಗಿ ನಮ್ಮ ಸಮಾಜದಲ್ಲಿ ಎಲ್ಲ ಅವಕಾಶಗಳನ್ನು ಅವರಿಗೂ ಕೂಡ ನೀಡಬೇಕು ಅನ್ನೋದು ಹೇಳ್ತಾರೆ. ದೇಶವನ್ನು ಕತ್ತಲೆಗೆ ತಂದಾಗ ಗರ್ಭದಲ್ಲಿರುವ ಹುಡುಗಿಯನ್ನು ಕೊಲ್ಲಬೇಡಿ, ಅವರ ಜೀವನ ಪ್ರಾರಂಭವಾಗುವ ಮೊದಲು ಕೊನೆಗೊಳ್ಳಲು ಬಿಡಬೇಡಿ ಅಂತ ಹೇಳ್ತಾರೆ.
ನಮ್ಮ ಜೀವನದಲ್ಲಿ ಹೆಣ್ಣು ಮಕ್ಕಳ ಮಹತ್ವ ಎಷ್ಟಿದೆ ಗೊತ್ತಾ? ಜೀವನ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಅವರು. ನಮ್ಮ ಕುಟುಂಬಗಳಿಗೆ ಸಂತೋಷ ಮತ್ತು ತೃಪ್ತಿಯನ್ನು ತರ್ತಾರೆ. ಭಾವನಾತ್ಮಕ ಬೆಂಬಲ, ಪ್ರೀತಿ ಮತ್ತು ಕಾಳಜಿಯನ್ನು ನೀಡ್ತಾರೆ. ಪ್ರತಿದಿನ ಪ್ರಕಾಶಮಾನವಾಗಿ ಮಾಡ್ತಾರೆ. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಆಚರಿಸಲಾಗ್ತದೆ. ಈಗ ನಾವು ರಾಷ್ಟ್ರೀಯ ಹೆಣ್ಮಕ್ಕಳ ದಿನದ ಮಹತ್ವವನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಈ ವಿಶೇಷ ಸಂದರ್ಭವನ್ನು ಆಚರಿಸಲು ಕೆಲವು ಅರ್ಥಪೂರ್ಣವಾಗಿರ್ತಕ್ಕಂಥ ಮಾರ್ಗಗಳನ್ನು ಸೂಚಿಸಬೇಕು ಅಥವಾ ಅನ್ವೇಷಣೆ ಮಾಡ್ಕೋಬೇಕು. ಮೊದಲನೇದೇನು, ಒಟ್ಟಿಗೆ ಗುಣಮಟ್ಟದ ಸಮಯವನ್ನು ಅವ್ರ ಜೊತೆಗೆ ಕಳೆಯೋಣ, ಅವ್ರ ಜೊತೆಗೆ ಬೆರೆಯೋಣ, ಅವ್ರ ಜೊತೆಗೆ ಕೂಡೋಣ, ಅವರನ್ನು ಪ್ರೀತಿ ಸಹಬಾಳ್ವೆ ಇಂದ ಗುರುತಿಸೋಣ, ಅವ್ರಿಗೆ ಬೆಂಬಲಿಸೋಣ. ಆಮೇಲೆ ಅವ್ರು ಮಾಡುವಂಥ ಕೃತಜ್ಞತೆಯನ್ನು ವ್ಯಕ್ತಪಡಿಸೋದು, ಅವ್ರು ಮಾಡುವ ಯಾವುದೇ ಕೆಲಸಗಳಿಗೆ ನಾವು ಕೃತಜ್ಞತೆಯನ್ನು ವ್ಯಕ್ತಪಡಿಸಬೇಕು. ಆಮೇಲೆ ಮೂರನೇದು ಟುಗೆದರ್ ಅಥವಾ ಸ್ವಯಂ ಸೇವಕ. ಒಂದು ತಂಡವಾಗಿ ಸ್ವಯಂ ಸೇವಕರಾಗಿ ಒಟ್ಟಾಗಿ ವಿಶೇಷ ಸಮಯ ಹೊಂದಲು ಮತ್ತೊಂದು ಉತ್ತಮ ಮಾರ್ಗ ಇದೆ. ನಿಮ್ಮ ಸಮುದಾಯದಲ್ಲಿ ಇತರರಿಗೆ ನೀವು ಸಹಾಯ ಮಾಡಿದಾಗ ನೀವು ಹತ್ತಿರವಾಗುವುದು ಮಾತ್ರವಲ್ಲದೆ ಇತರರೊಂದಿಗೆ ದಯೆ ಮತ್ತು ತಿಳುವಳಿಕೆಯನ್ನು ಕೂಡ ಕಲಿತೀರಿ. ಇನ್ನು ನಾಲ್ಕನೇದು, ಕತೆಗಳನ್ನು ಮತ್ತು ನೆನಪುಗಳನ್ನು ಹಂಚಿಕೊಳ್ಳೋದು. ಅವ್ರ ಜೊತೆಗೆ ಒಳ್ಳೆಯ ಸಂತೋಷದ ಸಮಯಗಳನ್ನು ಹಂಚಿಕೊಳ್ಳೋಣ, ಅವ್ರ ಬಗ್ಗೆ ಅವ್ರ ಜೊತೆಗೆ ಯೋಚಿಸೋಣ, ಚರ್ಚಿಸೋಣ, ಕತೆಗಳನ್ನು ಹೇಳೋಣ ಅಂತ ಹೇಳ್ತಾರೆ. ಆಮೇಲೆ ನಮ್ಮ ಹೆಣ್ಣು ಮಕ್ಕಳನ್ನು ಸಬಲೀಕರಣಗೊಳಿಸೋದು ಅಂತ ಹೇಳ್ತಾರೆ. ನೆಕ್ಸ್ಟು ಶಿಕ್ಷಣ ಮತ್ತು ಸಮಾನತೆ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಆಮೇಲೆ ಅಷ್ಟೇ ಅಲ್ಲ, ಹೆಣ್ಣು ಮಕ್ಕಳು ಸ್ಫೂರ್ತಿದಾಯಕ ಕತೆಗಳನ್ನು ಹೇಳೋಣ, ಅಷ್ಟೇ ಅಲ್ಲ. ಇನ್ನು ನೆಕ್ಸ್ಟು ಲಿಂಗ ಸಮಾನತೆಯನ್ನು ಬೆಂಬಲಿಸೋದು. ನೋಡಿ, ನಾವು ಯಾರಾದರೂ ಕೂಡ ಇದರಿಂದ ಮೌಢ್ಯರಾಗೇ ಇದ್ದೀವಿ. ಎಷ್ಟೇ ಬುದ್ಧಿವಂತರಾದರೂ ಕೂಡ ನಾವು ಈ ಮೌಢ್ಯತೆಯಿಂದ ಹೊರಗಡೆ ಬರೋಕ್ಕಾಗ್ತಾಯಿಲ್ಲ. ಮೊದಲು ಈ ಲಿಂಗ ಸಮಾನತೆಯನ್ನು ನಾವು ಬೆಂಬಲಿಸಬೇಕು. ಹೆಣ್ಣು ಹೆಣ್ಣೆಂದು ದೂರಬೇಡಿ ಅಂತ ಅದಕ್ಕೆ ಹೇಳೋದು. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನದ ಮಹತ್ವ ಮತ್ತು ಆಚರಣೆಯ ಸಂದರ್ಭ ಏನು ಮುಖ್ಯವಾಗಿ ಸೂಚಿಸ್ತದೆ ಅಂತಂದರೆ, ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ ಹೇಳ್ತಾರಲ್ಲ, ಹಾಗೆ ಹೆಣ್ಣು ಮಕ್ಕಳನ್ನು ಬೆಳೆಸೋಣ, ಹೆಣ್ಣು ಮಕ್ಕಳನ್ನು ಓದಿಸೋಣ ಅನ್ನೋದು ಈ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯ ಮೂಲ ಕಾನ್ಸೆಪ್ಟ್ ಅಂತ ಹೇಳ್ತೀನಿ. ಹಾಗಾಗಿ ಎಲ್ಲರೂ ದಯವಿಟ್ಟು ನಮ್ಮ ಹೆಣ್ಣು ಮಕ್ಕಳನ್ನು, ಹೆಣ್ಣು ಮಗುವನ್ನು ಬೆಳೆಸೋಣ, ಕಾಯೋಣ, ಆಮೇಲೆ ನಾವು ಪೋಷಿಸೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಫುಲ್ ಸ್ಟಾಪ್ ಇಡ್ತೀನಿ. ನಮಸ್ಕಾರ.